ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ನಾನು ನಿಮ್ಮ ರೂಪ ಕನ್ನಡತಿ. ಈ ವಸಿಷ್ಠನ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ನನ್ನ ಪ್ರೋತ್ಸಾಹಿಸಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಾಂಗಲ್ಯದಿಂದ ನಂಟಾದರೂ ಭಾಗ 17. ವಸಿಷ್ಠ ಮೈಥಿಲಿಯ ಜೊತೆ ಕಾಂಟ್ರಾಕ್ಟ್ ಮ್ಯಾರೇಜ್ ಪ್ರಪೋಸಲ್ ಇಟ್ಟಿದ್ದ. ಆದರೆ ಮೈಥಿಲಿ ಅದಕ್ಕೆ ಒಪ್ಪಲಿಲ್ಲ. ನಾನು ಸತ್ರು ನಿನ್ನ ಜೊತೆ ಮದುವೆ ಆಗೋಲ್ಲ. ಮದುವೆ ಅನ್ನೋದು ಪವಿತ್ರ ಬಂಧನ. ಮಾಂಗಲ್ಯದಿಂದ ನಂಟಾದರೂ ಮನಸ್ಸೇರೋ ಮದುವೆನೇ ಎಂದಿಗೂ ಶ್ರೇಷ್ಠ. ಅದನ್ನು ನಿನ್ನಿಷ್ಟದ ಹಾಗೆ ಬದಲಾಯಿಸ್ಕೊಳ್ಕೋಬೇಡ. ಹಣಕ್ಕಾಗಿ ಮದುವೆ ಆಗೋಕೆ ನಾನು ಬಿಟ್ಟಿ ಬಿದ್ದಿಲ್ಲ. ಯಾವುದಾದ್ರೂ ಮನೆಯಲ್ಲಿ ಜೀತ ಮಾಡಿ ಆದರೂ ನನ್ನಪ್ಪನ ಆಪರೇಷನ್ ಮಾಡಿಸ್ತೀನಿ. ಆದರೆ ನಿನ್ನ ಹಣ ಬೇಡ ಎಂದು ಹೊರ ನಡೆದಳು. ಇನ್ನೇನು ಬಾಗಿಲ ಹೊರ ಹೋಗಬೇಕು. Government hospital, ward number 3, bed number 8. Patient ನೋಡ್ಕೊಳ್ಳೋ ನರ್ಸ್ ಹೆಸರು ಪವಿತ್ರ. ಪೇಷಂಟ್ ಅಲ್ಲಿ 10 ವರ್ಷದಿಂದ ಇದ್ದಾರೆ. ಅವರ ಹೆಸರು ಜಯರಾಮ್. ಇತ್ತೀಚೆಗೆ ಡೆಲ್ಲಿಯಿಂದ ಬಂದ ಆಯುಷ್ ಚಿಕಿತ್ಸೆ ಕೊಡೋ ಭರವಸೆ ನೀಡಿದ್ದಾನೆ. ಆದರೆ ಅದಕ್ಕೆ 6 ಲಕ್ಷ ಹಣ ಬೇಕು. ಜಯರಾಮ್ ಅವರ ಆ ಸ್ಥಿತಿಗೆ ಕಾರಣ ಸ್ವತಃ ಅವರ ಮುದ್ದಿನ ಮಗಳು ಎಂಬ ಧ್ವನಿ ಕೇಳಿ ಕಣ್ತುಂಬಿಕೊಂಡು ಹಿಂತಿರುಗಿ ನೋಡಿದಳು ಮೈಥಿಲಿ. ಕಾಲ ಮೇಲೆ ಕಾಲು ಹಾಕಿ ಕುಳಿತಿದ್ದವ ಸಿಗರೇಟ್ ಸೇದುತ್ತಾ ಕುಳಿತಿದ್ದರೆ ಅವನ ಮುಂದಿದ್ದ ಲ್ಯಾಪ್ಟಾಪ್ನಲ್ಲಿ ತನ್ನಪ್ಪನ ಫೋಟೋ ಕಂಡಿದ್ದೇ ಕುಸಿದು ಹೋದಳು ಮೈಥಿಲಿ. ನೋಡು, ನನಗೆ ಬ್ಲ್ಯಾಕ್ಮೇಲ್ ಮಾಡೋಕೆ ಇಷ್ಟ ಇಲ್ಲ. You know I am a gentleman. ಆದರೆ ಅವಶ್ಯಕತೆ ಇದೆ, ಅದನ್ನು ಕಲ್ಪಿಸಿಕೊಟ್ಟವಳು ನೀನೇ. ನಾನು ಇದುವರೆಗೂ ಯಾರಿಗೂ ಎರಡನೇ ಅವಕಾಶ ಕೊಟ್ಟಿಲ್ಲ, ನಿನಗೆ ಕೊಡ್ತಿದ್ದೀನಿ. The great Vasishtha ಅವರ ಹೆಂಡತಿ ಅಂತ ಹೇಳಿಸ್ಕೊಳ್ಳೋಕೆ ಪುಣ್ಯ ಮಾಡಿರಬೇಕು. ಆ್ಯಂಡ್ ಎಸ್, ನಾನು ಆ ಪುಣ್ಯನ ನಿನಗೆ ಕೊಡ್ತಿದ್ದೀನಿ. ವಾವ್, ಒಂದು ಮಿಡಲ್ ಕ್ಲಾಸ್ಗೆ ವಸಿಷ್ಠನ ಮಡದಿ ಪಟ್ಟ ನೋಡೆ, ಕಣ್ಣು ಮುಚ್ಕೊಂಡು ಒಪ್ಕೊ. ಇಂಥ ಆಫರ್ ಯಾರಿಗುಂಟು ಯಾರಿಗಿಲ್ಲ. ಎಲ್ಲರೂ ದುಡ್ಡು ಹುಡುಕಿ ಹೋದರೆ ದುಡ್ಡೇ ನಿನ್ನ ಹುಡುಕಿ ಬಂದಿದೆ ಎಂದು ತನ್ನ ಕೈಲಿದ್ದ ಮೊಬೈಲ್ ತಿರುಗಿಸುತ್ತಾ. ಬೇಡಪ್ಪ ಬೇಡ, ಆ ಪುಣ್ಯ ನನಗೆ ಬೇಡ. ಯಾರಾದರೂ ಡ್ರಾಮಾ ಆರ್ಟಿಸ್ಟ್ ಕರೆದು ಅವರಿಗೆ ಕೊಡು. ಅಷ್ಟಕ್ಕೂ ಒಬ್ಬರ ವೀಕ್ನೆಸ್ ಇಟ್ಕೊಂಡು ಆಟ ಆಡ್ತೀಯಲ್ಲ, ನಿಂಗೆ ನಾಚಿಕೆ ಆಗಲ್ವಾ? ಪಾಪಿ ನೀನು. ಇನ್ನೊಬ್ಬರ ನೋವನ್ನು ಅರ್ಥ ಮಾಡ್ಕೊಳ್ದೇ ಇರೋ ರಾಕ್ಷಸ ನೀನು. ಮೈತುಂಬ ಗರ್ವವನ್ನೇ ಇಟ್ಟುಕೊಂಡಿರೋ ಗರ್ವಿಷ್ಠ ನೀನು. ಹಣದ ಮದ ತುಂಬಿರೋ ಕೋಪಿಷ್ಟ ನೀನು ಎಂದು ಅವನು ಕುಳಿತಲ್ಲಿಗೆ ಬಂದವಳು ಅವನ ಕಾಲರ್ ಪಟ್ಟಿ ಹಿಡಿದು, ಹೇಳೋ, ಯಾಕೋ ಹೀಗೋ ಮಾಡ್ತಿದೀಯಾ? ನಾನೇನೋ ಮೋಸ ಮಾಡಿದ್ದೆ ನಿಂಗೆ? ನನ್ನ ಪಾಡಿಗೆ ನಾನಿದ್ದೀನಿ ಅಲ್ವಾ, ಹಿಂಸೆ ಯಾಕೋ ಕೊಡ್ತಿದೀಯಾ ಎಂದು ಕೇಳಿದಳು. ನೀನೇನೂ ಮೋಸ ಮಾಡಿಲ್ಲ. ಎಮೋಷ್ನಲ್ ಆಗಿ ಥಿಂಕ್ ಮಾಡಬೇಡ ಮೈಥಿಲಿ, ಬಿ ಪ್ರಾಕ್ಟಿಕಲ್. ನೋಡು, ನಾನು ನೀನು ಮದುವೆ ಆಗೋದ್ರಿಂದ ಇಬ್ಬರಿಗೂ ಲಾಭನೇ ಇದೆ, ಯಾರಿಗೂ ನಷ್ಟ ಇಲ್ಲ ಅಂದಮೇಲೆ ಕೈ ಜೋಡಿಸೋದ್ರಲ್ಲಿ ತಪ್ಪಿಲ್ಲ. ಇಷ್ಟೊಂದು ಸಿಂಪಲ್ ಮ್ಯಾಟರ್ ಯಾಕೆ ಕಾಂಪ್ಲಿಕೇಟ್ ಮಾಡ್ಕೋತಿದೀಯಾ ಎಂದು ಬಹಳ ತಣ್ಣಗೆ ಹೇಳಿದವನ ಮೇಲೆ ಕೋಪ ಉಕ್ಕಿತವಳಿಗೆ. ಲಾಭ ನಷ್ಟ ನೋಡೋಕೆ ಇದು ವ್ಯವಹಾರ ಅಲ್ಲ, ಜೀವನ. ಅದೆಲ್ಲಿ ಅರ್ಥ ಆಗಬೇಕು ನಿಂಗೆ ಎಂದವಳು ಕಣ್ಣಲ್ಲಿ ಕೆಂಡ ಉಗುಳುತ್ತಿದ್ದಳು. ಹೋ, ನೋಡು, ನಾನು ಆದಷ್ಟು ತಣ್ಣಗೆ ಹೇಳ್ತಿದ್ದೀನಿ, ಸುಮ್ಮನೆ BP rice ಮಾಡ್ಕೋಬೇಡ. ಡೀಲ್ ಒಪ್ಕೋ, ಬೇರೆ ಆಪ್ಷನ್ ಇಲ್ಲ ನಿಂಗೆ. ನಾನು ಕೇವಲ ಮದುವೆ ಆಗು ಅಂತಿರೋದು, ಹಣ ಕೊಟ್ಟು ಮಂಚಕ್ಕೆ ಕರೀತಿಲ್ಲ ಎಂದವನ ಮೇಲೆ ಎಲ್ಲಿಲ್ಲದ ಕೋಪ ಬಂದದ್ದೇ ಕೆನ್ನೆಗೆ ಬೀಸಿ ಹೊಡೆದಳು. ಏಯ್ ಎಂದು ಅವಳ ಕೈ ಹಿಡಿದು ಹಿಂದೆ ಚಿರುಚಿದವ, ಏನೋ ಮಾತಾಡ್ತಿದ್ದಾಳೆ ಅಂತ ಸುಮ್ಮನೆ ಇದ್ದರೆ ನನ್ನ ಮೇಲೆ ಕೈ ಮಾಡ್ತೀಯಾ ಎಂದು ತನ್ನ ಹಿಡಿತ ಬಿಗಿ ಮಾಡಿದ. ಇಲ್ಲ, ನೀನು ಮಾತಾಡೋ ಮಾತಿಗೂ ಹ್ಞೂ ನಿನ್ನ ಮದುವೆ ಆಗಿ ಎರಡು ಮಕ್ಕಳ ತಾಯಿ ಆಗ್ತೀನಿ ಅಂತ ಹೇಳಬೇಕಿತ್ತಾ? ಅನ್ನ ತಿನ್ನೋ ಬಾಯಲ್ಲಿ ಛೀ, ಬರೀ ಹೊಲಸು ಮಾತು ಎಂದಾಗ ಅವಳ ಮುಖದ ಬಳಿ ಮುಖ ತಂದವ, ನಾನು ಜಸ್ಟ್ ಆಫರ್ ಇಟ್ಟಿದ್ದು, ನೀನು ಬೇಡ ಅಂದರೆ ಮತ್ತೊಬ್ಳು. ಆದರೆ ನಿಂಗೆ ನಿನ್ನದೇ ಆದ ಕಮಿಟ್ಮೆಂಟ್ ಇದೆ, ಅದಕ್ಕಾಗಿ ಒಪ್ಕೋತೀಯ, ಡೀಲ್ ಓಕೆ ಅಂದ್ಕೊಂಡಿದ್ದೆ. ನೋ, ನೀನು ಒಪ್ಕೊಳ್ಳಿಲ್ಲ. ಚೂರು ಬ್ಲ್ಯಾಕ್ ಮೇಲ್ ಮಾಡೋಣ ಅಂದ್ಕೊಂಡೆ, ಆದರೆ ನೀನು ಅತಿ ಮಾಡಿಬಿಟ್ಟೆ ಮೈಥಿಲಿ. ನಿನ್ನ ಯಾವ ಕಾರಣಕ್ಕೂ ಸುಮ್ಮನೆ ಬಿಡೋ ಮಾತೇ ಇಲ್ಲ ಎಂದು ಅವಳ ಕೈ ಬಿಟ್ಟವ ಅವಳ ನಡು ಬಳಸಿ ತನ್ನ ಬಳಿ ಎಳೆದುಕೊಂಡು, ಬ್ಲ್ಯಾಕ್ ಇಂಕಲ್ಲಿ ಬಾಂಡ್ ಪೇಪರ್ ಮೇಲೆ ಬರ್ಕೊ, ನೀನೇ ನನ್ನ ಸತಿ, ನಾನೇ ನಿನ್ನ ಪತಿ ಎಂದವ ಅವಳ ಕೆನ್ನೆಯ ಬಳಿ ತುಟಿ ತೆಗೆದುಕೊಂಡು ಹೋಗಿ, ವಾವ್, ರೈಮಿಂಗ್ ಎಷ್ಟು ಚಂದ ಇದೆ, ಸತಿ ಪತಿ, ಓಕೆ ನನ್ನ ಶ್ರೀಮತಿಯವರೇ, ಮುಂದಿನ ತಿಂಗಳು ನಮ್ಮ ಮದುವೆ, ಎಲ್ಲ ಸಿದ್ಧತೆ ಮಾಡ್ಕೊಳ್ಳಿ ಎಂದು ನಾಟಕವಾಗಿ ನುಡಿದ. ಬಿಡೋ ಕೈನ, ಸೈಕೋ ಆಡಿದ ಹಾಗೆ ಆಡಬೇಡ ಎಂದು ಅವನಿಂದ ಬಿಡಿಸಿಕೊಳ್ಳಲು ಪ್ರಯತ್ನ ಮಾಡುವಾಗ, ನಿನ್ನ ಮನೆಗೆ ಬಂದು ನಿನ್ನವರ ಬೆಂಡೆತ್ತಿದ ನನಗೆ ಗೌರ್ನಮೆಂಟ್ ಹಾಸ್ಪಿಟಲ್ಗೆ ಹೋಗಿ ಅಲ್ಲಿಯ ರೋಗಿ ನೋಡ್ಕೊಳ್ಳೋದು ಕಷ್ಟ ಅಲ್ಲ ಎಂದವನ ಮಾತು ಮುಗಿಯುವ ಮುನ್ನವೇ ಅಲ್ಲೇ ಇದ್ದ ನೀರಿನ ಗ್ಲಾಸ್ ತೆಗೆದು ಅವನ ಮುಖಕ್ಕೆರಚಿ, ರೋಗಿ ಅಲ್ಲ ಅವರು, ಅಪ್ಪ, ನನ್ನಪ್ಪ. ಹುಷಾರಿಲ್ಲದವರ ಎದುರು ಇಟ್ಕೊಂಡು ಆಟ ಆಡೋನು ನೀನು ಒಬ್ಬ ಗಂಡಸ ಎಂದು ನುಡಿದವಳ ನಡು ಬಿಟ್ಟವ ಅವಳ ಕುತ್ತಿಗೆಯ ಒತ್ತಿ ಹಿಡಿದ. ನಿನ್ನ ನೀನು ಏನೇ ಅಂದ್ಕೊಂಡಿದೀಯಾ? ನಾನಾಗಿ ನಾನು ಆಫರ್ ಕೊಟ್ಟು ಮದುವೆ ಆಗು ಅಂದರೆ ಬೇಡ ಅಂತೀಯ? ಬರ್ದಿಟ್ಕೊ, ನೀನೇ ನನ್ನ ಹೆಂಡ್ತಿ ಎಂದವನ ಕೋಪಕ್ಕೆ ಅವಳ ಕುತ್ತಿಗೆ ನಲುಗಿತ್ತು. ಅವಳ ಕಣ್ಣುಗಳು ಮೇಲೆ ಚಲಿಸುವುದ ನೋಡಿದವ ಕೈ ಹಿಂತೆಗೆದುಕೊಂಡು, ಗೆಟ್ ಲಾಸ್ಟ್, ನನ್ನ ಹೆಂಡತಿ ಆಗೋ ಅರ್ಹತೆ ನಿಂಗಿಲ್ಲ, ಆದರೂ ನೀನೇ ನನ್ನ ಹೆಂಡತಿ ಆಗ್ತೀಯ, ಸತಿ ಕಮ್ ಸೇವಕಿ ಎಂದವನ ಮುಖವನ್ನು ನೋಡಲಿಚ್ಛಿಸದೆ ಅಲ್ಲಿಂದ ನಡೆದಳು. ಬ್ಲಡಿ, ನನ್ನ ಮಾತು ಕೇಳಲ್ವಾ? ನಾನು ನೋಡ್ತೀನಿ ಅದೇಗೆ ಕೇಳಲ್ಲ ಅಂತ ಎಂದವ ಅದ್ಯಾರಿಗೋ ಫೋನ್ ಮಾಡಿದ. ಅಷ್ಟೇ, ಕೆಲಸ ಆಗುತ್ತೆ ಎಂಬ ಸುದ್ದಿ ಕೇಳಿ ಕೌಂಟ್ the days ಸತಿ ಎಂದು ನಕ್ಕವನ ಮನದಲ್ಲಿ ಅದೇನಿತ್ತೋ. ತನ್ನ ಕೆಲಸದಲ್ಲಿ ತೊಡಗಿದ್ದ ಮೈಥಿಲಿಯ ತಲೆಯ ತುಂಬ ವಸಿಷ್ಠನ ಮಾತುಗಳೇ. ಅವಳು ಸತ್ತರೂ ಅವನ ಜೊತೆ ಮದುವೆಗೆ ಒಪ್ಪಲ್ಲ. ಆದರೆ ಒಪ್ಪಿಸುವೆ ಅನ್ನುವ ಮಾತಿನ ಅರ್ಥ ದೊಡ್ಡಪ್ಪನಿಂದಾನ ಅಥವಾ ಅಪ್ಪನಿಂದಾನ ಎಂಬುದು ಅವಳ ತಲೆಯಲ್ಲಿ ಕೊರೆಯುತ್ತಿದ್ದ ಪ್ರಶ್ನೆ. ಅದನ್ನೇ ಯೋಚಿಸುತ್ತಾ ಸಾಂಬಾರಿಗೆ ಹಾಕುವ ತರಕಾರಿಯನ್ನ ಅನ್ನದ ಪಾತ್ರೆಗೆ ಹಾಕಿಬಿಟ್ಟಳು. ಮೈಥಿಲಿ, ಏನೇ ಮಾಡ್ತಿದೀಯಾ ಅಯ್ಯೋ ಎಂದು ಓಡಿ ಬಂದ ಅಡುಗೆಯ ಅಮ್ಮ ದಾಕ್ಷಾಯಿಣಿ, ನೋಡಿಲ್ಲಿ, ಇದನ್ನ ಆ ಉರಿಸಿದ್ದಪ್ಪ ನೋಡಿದರೆ ಮುಗೀತು ಎಂದು ಬೇಗ ಬೇಗ ನೀರಿನಲ್ಲಿ ತೇಲುತ್ತಿದ್ದ ತರಕಾರಿಯೆಲ್ಲ ಆಯ್ದುಕೊಂಡರು. ಪುಣ್ಯಕ್ಕೆ ಅದರಲ್ಲಿ ಇನ್ನೂ ಅಕ್ಕಿ ಹಾಕಿರಲಿಲ್ಲ.
ಸಾರಿ ಅಮ್ಮ, ತಪ್ಪಾಗೋಯ್ತು ಎಂದು ನುಡಿದವಳ ತಪ್ಪಿತಸ್ಥ ಮುಖಭಾವ ನೋಡಿ, ಪರವಾಗಿಲ್ಲ ಬಿಡು ಮಗಳೇ, ಇದೆಲ್ಲ ಇದ್ದಿದ್ದೆ. ಆದರೆ ನೀನೇನೋ ಯೋಚನೆ ಮಾಡ್ತಿದೀಯಾ, ಏನದು ಎಂದು ಅವಳ ತಲೆ ನೇವರಿಸಿ ಕೇಳಿದರು. ಅದು ಏನಿಲ್ಲ ಅಮ್ಮ ಎಂದು ಅವಳು ಮಾತನಾಡುವಾಗ ಅಲ್ಲಿಗೆ ಬಂದ ವಸಿಷ್ಠ, ಇದು ಅಡುಗೆ ಮನೆ, ಲಿವಿಂಗ್ ಏರಿಯಾ ಅಲ್ಲ ಮಾತನಾಡುತ್ತಾ ಕಾಲಹರಣ ಮಾಡೋಕೆ ಎಂದು ಗದರಿದ. ತಕ್ಷಣ ಎಲ್ಲರೂ ಅವರವರ ಕೆಲಸದಲ್ಲಿ ತೊಡಗಿದರು. ಅವಳನ್ನೊಮ್ಮೆ ಕೆಕ್ಕರಿಸಿ ಅಲ್ಲಿಂದ ನಡೆದನವ. ಸಂಜೆಯ ಸಮಯ. ಅವನಿಗೆ ಹೇಳದೆ ಮನೆಯ ಕಡೆಗೆ ನಡೆದಳು ಮೈಥಿಲಿ. ಈ ಬಾರಿಯೂ ಅವಳಿಗೆ ಎದುರಾಗಿದ್ದ ವಿರಾಟ್, ಏನು ವಸಿಷ್ಠನ PA ಅವರು ನಡೆದುಕೊಂಡೇ ಹೋಗ್ತಿದ್ದೀರಾ? ಸಂಬಳ ಕಡಿಮೆ ಆಯ್ತಾ ಅಥವಾ ಕಂಪ್ನಿ ಕೊಡೋರು ಕಡಿಮೆ ಆದ್ರಾ ಎಂದು ವ್ಯಂಗ್ಯವಾಗಿ ಹೇಳಿದ. ಇಲ್ಲ ವಿರಾಟ್ ಅವರೇ, ಹೊಸ ಚಪ್ಪಲ್ ತಗೊಂಡಿದ್ದೆ, ಅದಕ್ಕೆ ನಡೆದುಕೊಂಡು ಹೋದರೆ ಮೈಲೇಜ್ ಹೇಗಿರುತ್ತೆ, ನಡೆಯೋಕ್ಕೂ ಬರುತ್ತೆ ಹೊಡೆಯೋಕ್ಕೂ ಬರುತ್ತೇನೋ ಅಂತ ಟೆಸ್ಟ್ ಮಾಡೋಕೆ ಬಂದಿದ್ದೆ ಎಂದು ಅವನಂತೆಯೇ ಉತ್ತರಿಸಿದಾಗ ಉರಿದು ಹೋದ ವಿರಾಟ್. ಏನೇ ಅನ್ಲಕ್ಕಿ, ನನ್ನೇ ಅಣಕ ಮಾಡ್ತೀಯ? ನಿನ್ನ ಜಾತಕನೇ ನನ್ನ ಕೈಲಿದೆ. ನಾನು ಹ್ಞೂ ಅಂದರೆ ನಿನ್ನ ದೊಡ್ಡಪ್ಪ ನಿನ್ನ ಮನೆಯಿಂದ ಹೊರ ಹಾಕ್ತಾರೆ, ನೀನು ನನ್ನ ಕಾಲ ಕೆಳಗೆ ಇರ್ತೀಯ ಎಂದು ನಕ್ಕ. ಅವನ ನಗುವಿಗೆ ತನ್ನ ನಗು ಸೇರಿಸಿ, ಇನ್ನೊಮ್ಮೆ ಜೋರಾಗಿ ಹ್ಞೂ ಅನ್ನಿ ಎಂದಳು. ಅವಳ ಮಾತು ಅರ್ಥ ಆಗದೆ ಹ್ಞೂ ಎಂದ. ಎಲ್ಲಿ ನಾನು ನಿನ್ನ ಕಾಲ ಕೆಳಗೆ ಇಲ್ಲ ಎಂದು ನಕ್ಕಾಗ ಉರಿದು ಹೋದವ ಅವಳ ಮೇಲೆ ಕೈ ಎತ್ತಲು ಅವನ ಕೈ ಹಿಡಿದಳು. ಬಿಟ್ಟಿಯಾಗಿ ಊಟ ಕೊಡ್ತೀನಿ ಅಂದರೂ ನಿನ್ನ ಬಳಿ ಬರಲ್ಲ, ನನ್ನ ಬಳಿ ವಿದ್ಯೆ ಇದೆ, ಸ್ವತಂತ್ರವಾಗಿ ಬದುಕಬಲ್ಲೆ ಎಂದು ಅವನ ಮುಂದೆ ಚಿಟಿಕೆ ಹೊಡೆದು ನೀನು ಹೆದರಿಸಿದಾಗ ಹೆದರೋ ಮೈಥಿಲಿ ಯಾವಾಗಲೂ ಸತ್ತು ಹೋದಳು. ಗಂಡಸರ ಸಮಾಜ ಕೆಟ್ಟದಿದೆ, ಅದರ ವಿರುದ್ಧ ಹೋರಾಡಲೇಬೇಕು ಅಂತ ತೀರ್ಮಾನ ಮಾಡಿದ್ದೀನಿ ಎಂದು ಮತ್ತೆ ಅಲ್ಲಿ ನಿಲ್ಲದೆ ನಡೆದಳು. ಅವಳು ಹೋದ ದಾರಿಯನ್ನೇ ನೋಡಿದವ ಹಲ್ಲು ಮಸೆಯುತ್ತಿದ್ದ. ಅದೇನೋ ನಿರ್ಧರಿಸಿದ್ದ ವಸಿಷ್ಠ ಮನೆಗೆ ಬಂದ ಮನೆಯ ಹಾಲ್ನಲ್ಲಿ ನಿಂತು ರೇಖಾ ಎಂದು ವಸಿಷ್ಠನ ಕೂಗಿಗೆ ಮನೆಯವರೆಲ್ಲ ಹಾಲ್ನಲ್ಲಿ ಸೇರಿದರು. ಏನಪ್ಪೋರೆ ಎಂದು ಅವರ ಮುಂದೆ ಕೈಕಟ್ಟಿ ಕೇಳಲು, ನಿಮ್ಮಮ್ಮವ್ರಿಗೆ ಹೇಳು ಮದುವೆ ಡೇಟ್ ಫಿಕ್ಸ್ ಮಾಡೋಕೆ, ಅಥವಾ ನಾನೇ ಮಾಡು ಅಂದರೂ ಸರಿ. ಅವರು ಕೊಟ್ಟಿರೋ ಮಾತು ನಾ ಮರ್ತಿರ್ಬೋದು, ಆದರೆ ನಾನು ಮರ್ತಿಲ್ಲ. ಅವರು ಟೈಮ್ಗೆ ಸರಿಯಾಗಿ ಟ್ಯಾಬ್ಲೆಟ್ ತಗೋತಿಲ್ಲ ಅಂತ ಗೊತ್ತು. ಮುಂದಿನ ತಿಂಗಳು ನನ್ನ ಮದುವೆಗೆ ಒಪ್ಪಿಗೆ ಇದೆ ಎಂದಾಗ ಖುಷಿಯಿಂದ ಕುಣಿದು ಬಿಟ್ಟರು ಮನೆಯವರೆಲ್ಲ. ಹುಡುಗಿ ಯಾರೋ ಚೋಟು ಎಂದು ಮುಂದೆ ಬಂದ ವಸುಂಧರ ಅವರ ತಡೆದು, ಮದುವೆಗೆ ತಯಾರಿ ನೀವು ಮಾಡ್ಕೊಳ್ಳಿ, ನನ್ನ ಹೆಂಡತಿನ ನಾನಾಗಲೇ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ಎಂದವ ಮುಂದಿನ ಮಾತಿಗೆ ಅವಕಾಶ ಕೊಡದೆ ರೂಮ್ ಸೇರಿದ್ದ. ಅವನು ಮದುವೆಗೆ ಒಪ್ಪಿದ ಖುಷಿಗೆ ಅಲ್ಲಿದ್ದವರಾರ ಕಾಲು ನೆಲದ ಮೇಲೆ ನಿಲ್ಲಲು ತಯಾರಿಲ್ಲ. ಎಂದಿನಂತೆ ರಾತ್ರಿ ಊಟ ಮಾಡಲು ಬಂದಿದ್ದ ವಸಿಷ್ಠ. ಟೇಬಲ್ ತುಂಬ ಕೇವಲ ಸಿಹಿ ತಿನಿಸುಗಳು ನೋಡಿ ತುಟಿ ಕೊಂಕಿಸಿದವ, ಆದಷ್ಟು ಬೇಗ ನನಗೆ ಶುಗರ್ ಬರಲಿ ಅಂತಾನಾ ಗಂಗಮ್ಮ ಎಂದು ವ್ಯಂಗ್ಯವಾಡಿದ್ದ. ಇಲ್ಲ ಚೋಟು, ನೀನು ಮದುವೆಗೆ ಒಪ್ಪಿದ ಖುಷಿಗೆ ಎಂದು ಸಿಹಿಯೊಂದ ಅವನ ಬಾಯಿಗಿಟ್ಟರು. ಓಕೆ, ಅಷ್ಟೊಂದು ಖುಷಿ ಪಡಬೇಡಿ, ನಾನು ಒತ್ತಾಯಕ್ಕೆ ಮದುವೆ ಆಗ್ತಿರೋದು, ಪ್ರೀತಿಸೇ ಅಲ್ಲ ಎಂದು ಮತ್ತೊಂದು ಬಾಂಬ್ ಹಾಕಿದ್ದ. ಹಾಗಾದರೆ ನೀನು ಟಿವಿಲಿ ಬರೋ ಥರ 6 ತಿಂಗಳ ಮದುವೆ ಆಗ್ತೀಯ ವಸಿಷ್ಠ ಎಂದ ರಘುನಾಥ್ ಅವರ ಮಾತಿಗೆ, 6 ತಿಂಗಳಿಗೊಂದು ಮದುವೆ ಆಗೋಕೆ ನಾನು ನೀನಲ್ಲ ಮಿಸ್ಟರ್ ರಘುನಾಥ್ ಎಂದಿದ್ದ. ಅಲ್ಲೇ ಊಟ ಬಿಟ್ಟು ಎದ್ದು ನಡೆದರು ರಘುನಾಥ್. ಮನಸ್ಸಿಗೆ ನೋವಾಗಿತ್ತು. ಅವರ ಹಿಂದೆಯೇ ನಡೆದರು ಅನನ್ಯ. ವಸಿಷ್ಠ, ಇದರಲ್ಲಿ ಅವರ ತಪ್ಪಿಲ್ಲ, ಪ್ಲೀಸ್ ಜಾಸ್ತಿ ನೋವು ಕೊಡಬೇಡ ಅವರಿಗೆ ಎಂದವರ ಮಾತು ಕೇಳಿಯೇ ಇಲ್ಲವೆಂಬಂತೆ ಊಟ ಮಾಡಿದ. ಮತ್ತಾರೂ ಮಾತನಾಡಲಿಲ್ಲ ಅದರ ಬಗ್ಗೆ. ಅಂದು ರಾತ್ರಿ ಸದ್ದಿಲ್ಲದೆ ಕಳೆದಿತ್ತು. ಇತ್ತ ಮನೆಗೆ ಬಂದ ಮೈಥಿಲಿ ಮನೆಗೆ ಬಂದಾಗ ಅದಾಗಲೇ ರಾತ್ರಿಯ ಅಡುಗೆ ತಯಾರಾಗಿತ್ತು. ನಿಟ್ಟುಸಿರು ಹೊರಬಿಟ್ಟು ಉಳಿದ ಕೆಲಸಗಳ ನೋಡಿಕೊಂಡಳು. ರಾತ್ರಿ ಎಲ್ಲರೂ ಊಟಕ್ಕೆ ಕುಳಿತಿದ್ದರು. ಎಂದಿನಂತೆ ಎಲ್ಲವ ತಯಾರು ಮಾಡಿ ತಾನು ಅಡುಗೆ ಮನೆಯಲ್ಲಿ ನಿಂತಿದ್ದಳು. ನಿರುಪಮಾ, ನಾಳೆ ಅವಳಿಗೆ ಕೆಲಸಕ್ಕೆ ಹೋಗಬೇಡ ಅಂತ ಹೇಳು ಎಂದು ತುತ್ತು ಬಾಯಿಗಿಟ್ಟುಕೊಂಡು, ಯಾಕೆ ರೀ, ಏನಾದರೂ ಕಂಪ್ಲೇಂಟ್ ಬಂತಾ ಎಂದು ಬಾಯಿ ತೆರೆದಳು ನಿರುಪಮಾ. ಅದೊಂದು ಕಾರಣ ಸಿಕ್ಕರೆ ಸಾಕಿತ್ತು ಅವಳಿಗೆ. ಛೇಛೇ ಇಲ್ಲ, ನಾಳೆ ಗಂಡಿನ ಕಡೆಯವರು ಬರ್ತಾ ಇದ್ದಾರೆ ಅವಳನ್ನು ನೋಡೋಕೆ ಎಂದು ತುತ್ತು ಬಾಯಿಗಿಟ್ಟುಕೊಂಡರು. ಅಡುಗೆ ಮನೆಯಲ್ಲಿ ನಿಂತವಳ ಉಸಿರು ಗಂಟಲಿಗೆ ಸಿಕ್ಕಿಕೊಂಡಿತ್ತು. ಇಷ್ಟು ಬೇಗ ಬೇಡ ದೊಡ್ಡಪ್ಪ ಎಂದು ತನ್ನೆಲ್ಲ ಧೈರ್ಯ ಒಗ್ಗೂಡಿಸಿ ನುಡಿದಳು. ಅದೆಲ್ಲ ಬೇಡ, ಒಳ್ಳೆ ಸಂಬಂಧ, ಹುಡುಗನಿಗೆ ಸ್ವತಃ 5 ಸ್ಟಾರ್ ಹೋಟೆಲ್ ಇದೆ, ಇನ್ನೇನು ಚರ್ಚೆ ಇಲ್ಲ ಎಂದು ಖಡಾಖಂಡಿತವಾಗಿ ನುಡಿದು ಕೈ ತೊಳೆದರು. ಪ್ಲೀಸ್ ದೊಡ್ಡಪ್ಪ, ಅಪ್ಪನ ಆಪರೇಷನ್ ಆಗೋವರೆಗಾದರೂ ಟೈಮ್ ಕೊಡಿ ಎಂದು ಓಡಿ ಬಂದು ಅವರ ಕಾಲಿಗೆರಳಿದಳು. ಹೇ ಹೇಳು ಮೇಲೆ, ಅವನೇ ಜಯನ ಟ್ರೀಟ್ಮೆಂಟ್ ಖರ್ಚು ವಹಿಸ್ಕೋತಾನೆ, ನೀನು ಕೆಲಸಕ್ಕೂ ಹೋಗುವ ಅವಶ್ಯಕತೆ ಇಲ್ಲ. ದೊಡ್ಡ ಸಂಬಂಧ, ನಿನ್ನ ಒಳ್ಳೆಯದಕ್ಕೆ, ನಿನ್ನ ದೊಡ್ಡಪ್ಪನ ಮೇಲೆ ಪ್ರೀತಿ ಇದ್ದರೆ ಒಪ್ಕೋ ಎಂದು ಅವಳ ಎಬ್ಬಿಸಿ ತಲೆ ನೇವರಿಸುತ್ತಾ ನುಡಿದರು. ದೊಡ್ಡಪ್ಪ ಅದೂ ಎಂದು ಅದೇನೋ ಹೇಳುವವಳ ತಡೆದು, ಒಪ್ಕೋ ಸಿಂಡ್ರೆಲ್ಲ ಎಂದಾಗ ಹಾಲು ಕುಡಿದಷ್ಟು ಸಂಭ್ರಮಿಸಿದಳು ಮೈಥಿಲಿ. ಓಕೆನಾ ಎಂದಾಗ ತಲೆ ಆಡಿಸಿ ಸರಿ ದೊಡ್ಡಪ್ಪ ಎಂದು ಪುಟ್ಟ ಮಗುವಿನಂತೆ ನುಡಿದಳು. ನಿರುಪಮಾ, ನಿನ್ನ ಬಳಿ ಇರೋ ಒಳ್ಳೆಯ ಸೀರೆ ಮೈಥಿಲಿಗೆ ಕೊಡು, ನಾಳೆ ಅವಳು ರಾಜಕುಮಾರಿ ಥರ ಕಾಣಬೇಕು ಎಂದು ಮಡದಿಗೆ ಆಜ್ಞೆ ಹೊರಡಿಸಿದರು. ಉರಿದು ಹೋದರು ನಿರುಪಮಾ. ಈ ದರಿದ್ರಕ್ಕೆ ಆ ಹೋಟೆಲ್ ಓನರಾ? ಅವನೇ ಇರಬೇಕು ಉರಿಸಿಂಗ, ನನ್ನ ಕೈಗೆ ಸುಟ್ಟ ಭಸ್ಮಾಸುರ. ನಾಳೆ ಇದನ್ನು ಹಾಳು ಮಾಡಲಿಲ್ಲ ಅಂದರೆ ನಾನು ನಿರುಪಮಾನೇ ಅಲ್ಲ, ಇಬ್ಬರಿಗೂ ಬುದ್ಧಿ ಕಲಿಸ್ತೀನಿ ಎಂದು ಶಪಥ ಹಾಕಿದಳು. ಸರಿರಿ, ರಾಜಕುಮಾರಿ ಥರ ತಯಾರು ಮಾಡ್ತೀನಿ ಎಂದು ಹೊರನೋಟಕ್ಕೆ ನಗುತ್ತಾ ನುಡಿದಳು. ಸರಿ ಮಲಗಿ, ನಾಳೆ ಎದ್ದು ಒಂಚೂರು ಮನೆ ಸಾರಿಸಿ ಎಂದಾಗ ಎಲ್ಲರೂ ತಮ್ಮ ತಮ್ಮ ಕೋಣೆ ಸೇರಿದರು. ಮೈಥಿಲಿಯೂ ತನ್ನ ಕೋಣೆ ಸೇರಿ ತನ್ನ ಡೈರಿ ತೆಗೆದುಕೊಂಡು ಇಂದಿನ ದಿನವ ಬರೆದು ಸಂಭ್ರಮಿಸಿದಳು.
ದೊಡ್ಡಪ್ಪ ಸಿಂಡ್ರೆಲಾ ಅಂತ ಕರೆದಿದ್ದೂ ಆಯಿತು. ಇನ್ನೇನಿದ್ದರೂ ಅಪ್ಪನ ಆಪರೇಷನ್ ಆಗಬೇಕಷ್ಟೆ. ಆ ಗರ್ವಿಷ್ಠ ತಾನೇ ನಾಳೆ ಬರೋದು. ಬರಲಿ, ಅವನೇ ದೊಡ್ಡಪ್ಪನ ಮುಖಾಂತರ ಹೀಗೆ ಮಾಡಿಸಿರೋದು. ಮದುವೆ ಆಗೋಕೆ ಇಷ್ಟೆಲ್ಲ ನಾಟಕ ಮಾಡಿದೆ ಅಲ್ವಾ ವಸಿಷ್ಠ? ಅಪ್ಪನ ಆಪರೇಷನ್ ನಿನ್ನ ದುಡ್ಡಲ್ಲಿ ಆಗೋದೇನೂ ಬೇಡ, ನಾನೇ ಮಾಡಿಸ್ತೀನಿ. ಆದರೆ ನಿನ್ನ ಮದುವೆ ಆದಮೇಲೆ ಹೆಣ್ಣು ಮಕ್ಕಳ ಬೆಲೆ, ಸಂಬಂಧಗಳ ಬೆಲೆ ತಿಳಿಸಲಿಲ್ಲ ಅಂದರೆ ನಾನು ಮೈಥಿಲಿಯೇ ಅಲ್ಲ ಎಂದು ಬರೆದಿಟ್ಟು ಆ ಡೈರಿಯನ್ನು ಎದೆಗವುಚಿಕೊಂಡು ಮಲಗಿದಳು. ಇತ್ತ ವಸಿಷ್ಠ ನಾಳೆಯ ಪ್ಲಾನ್ ಯೋಚಿಸುತ್ತಾ ಮಲಗಿದ್ದ. ಅವನ ಕೈಯಲ್ಲಿ ಅದೊಂದು ಫೋಟೋವಿತ್ತು. ಮತ್ತೆ ಸಿಗುವ. ಕತೆ ಇಷ್ಟ ಆದರೆ ಕಮೆಂಟ್ ಹಾಕಿ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಎಂದಿನಂತೆ ನಿಮ್ಮ ಪ್ರೀತಿ, ಕಮೆಂಟ್, ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತಿ. ಧನ್ಯವಾದಗಳು. ದಯಮಾಡಿ ಸಬ್ಸ್ಕ್ರೈಬ್ ಆಗಿ.